ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ jaganathadasru ತಮ್ಮ phalvidu baldudake ಅನ್ನುವಂತಹ ಪದ್ಯದಲ್ಲಿ ಮುಂದೆ ಹೇಳ್ತಾರೆ. ಬಿಗಿದ ಕಂಠದಿಂ ದೃಗ್ಭಾಷ್ಯಗಳಿನ್ನಗೆ ಮೊಗದಿಂ ರೋಮಗಳೊಳಗೆದು ಮಿಗೆ ಸಂತೋಷದಿ ನೆಗೆದಾಡುತ ನಾಲ್ ಮೊಗನಯ್ಯನ ಗುಣ ಪೊಗಳಿ ಹಿಕ್ಕುವುದೇ phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ಹೇಳ್ತಾರೆ. ಭಾಗವತರ ಲಕ್ಷಣಗಳೇನು, ಯಾರನ್ನ ಭಾಗವತರು ಅಂತ ಕರೀಬೇಕು? ನಾವೇನ್ ಅನ್ಕೊಂಡಿದ್ದೀವಿ, ವೇಷಭೂಷಣವನ್ನ ನೋಡಿ ಭಾಗವತರು ಅಂತ ಅನ್ಕೊಂಡ್ಬಿಡ್ತೀವಿ. ಇಲ್ಲ, ಯಾರು ಭಾಗವತರು? jaganntha dasaru ತಿಳಿಸ್ತಾರೆ, ಕೇವಲ ವೇಷಭೂಷಣಗಳಿಂದ ಆಡಂಬರದಿಂದ ಅವರು ಭಾಗವತರು ಅಂತ ಅನ್ಸ್ಕೊಳ್ಳೋದಿಲ್ಲಪ್ಪ. ಮತ್ ಯಾರು ಭಾಗವತರು? ಅದರ ಲಕ್ಷಣವನ್ನ ಹೇಳ್ತಾರೆ jaganathadasru. ಇದೇ ಜಗನ್ನಾಥದಾಸರೇ ತಮ್ಮ ಒಂದು ಪದ್ಯದಲ್ಲಿ ಹೇಳ್ತಾರೆ, ನಗುವರೋ ರೋದಿಸುವರೋ ನಾಟ್ಯವಾಡುವರೋ. ಭಗವಂತನ ಗುಣಗಳನ್ನ ನಿತ್ಯದಲ್ಲಿ ಯಾರು ಧ್ಯಾನವನ್ನ ಮಾಡ್ತಾರೋ, ಆ ಭಗವಂತನ ಅದ್ಭುತವಾದ ಮಹಿಮೆಯನ್ನ ಯಾರು ಚಿಂತನೆ ಮಾಡ್ತಾರೋ ಅವ್ರು ಹೇಗಿರ್ತಾರೆ? ನಗುವರೋ ರೋದಿಸುವರೋ ನಾಟ್ಯವಾಡುವರೋ. ನಗ್ತಾ ಇರ್ತಾರೆ. ಆ ಭಗವಂತನ ಗುಣಗಳನ್ನ ಕೇಳಿ ರೋದನೆ ಮಾಡ್ತಾರೆ, ಕೆಲವು ಸಾರಿ ನಾಟ್ಯ ಮಾಡ್ತಾರೆ. ಗೊತ್ತೇ ಆಗೋದಿಲ್ಲ ಇವ್ರು ಯಾರಪ್ಪ, ಇವ್ರು ಹಿಂಗೆಲ್ಲ ಮಾಡ್ತಾರಲ್ಲ ಅಂತ ಅನಿಸ್ತದೆ ನೋಡೋರಿಗೆ, ಅಜ್ಞಾನಿಗಳಿಗೆ. ಇವ್ರು ಯಾಕೆ ನಗ್ತಾರಲ್ಲ, ಯಾಕೆ ಅಳ್ತಾರಲ್ಲ, ಯಾಕೆ ನಾಟ್ಯ ಮಾಡ್ತಾ ಇದ್ದಾರಲ್ಲ.
ಹಾಗೆ ಆ ಭಗವಂತನ ಗುಣಗಳನ್ನ ತಿಳಿದಂತಹ ವ್ಯಕ್ತಿಗಳಿಗೆ ಭಾವೋದ್ರೇಕ ಆಗಿ, ಭಕ್ತಿಯ ಉದ್ರೇಕ ಆಗಿ ಅವರಲ್ಲಿ ಹೇಗಾಗತ್ತೆ ಅಂದ್ರೆ ರೋಮಾಂಚನಗೈದು ಮೈ ಮೇಲಿರುವಂತಹ ಕೂದಲೆಲ್ಲ ಎದ್ನಿಲ್ಲುತ್ತಂತೆ. ಅಷ್ಟು ಆ ಭಕ್ತಿಯ ಒಂದು ಪರವಶರದಲ್ಲಿ ಮೈ ಮರ್ತು ಹೋಗ್ಬಿಟ್ಟಿರ್ತಾರಂತೆ. ಅದು ಭಕ್ತಿಯ ಪರಾಕಾಷ್ಠತೆ, ಆನಂದ ಉದ್ರೇಕ ಅಂತಾರಲ್ಲ, ಆ ರೀತಿಯಾಗಿ ಆಗ್ತದಂತೆ. ಇದು ಭಕ್ತರ, ಇದು ಒಂದೇ ಭಕ್ತರ ಲಕ್ಷಣ ಅಲ್ಲ, ಬಹಳ ಮುಖ್ಯವಾಗಿ ಹೇಳ್ತಾರೆ. ಅಂದ್ರೆ ಆಚಾರ್ಯರ ಅಭಿಪ್ರಾಯ, ಭಗವಂತನಲ್ಲಿ ಭಕ್ತಿಯನ್ನ ಮಾಡೋದು ಎಷ್ಟು ಮುಖ್ಯವೋ ಅಂತರಂಗದಲ್ಲಿ, ಜೊತೆಗೆ ಬಾಹ್ಯದಲ್ಲಿ ಏನೂ ತೋರಿಸದೆ ಗಂಭೀರವಾಗಿರುವಂಥದ್ದು. ಬಹಳ ಗಂಭೀರವಾಗಿರ್ತಾರೆ, ಜ್ಞಾನಿಗಳ ಸ್ವಭಾವವೇ ಹಾಗೆ. ಆದರೆ ಭಕ್ತಿ ಪರವಶರಾದಂತಹ ಸಂದರ್ಭದಲ್ಲಿ ನಗುವರು, ರೋದಿಸುವರು, ನಾಟ್ಯವಾಡುವರು, ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬರೋ, ಉಂಡು ಹುಟ್ಟಿದ್ದೆಲ್ಲ ನಿನ್ನ ಯಜ್ಞವೆಂಬರೋ, ಬಂಡು ನೀ ಎಂದದಿ ನಾಮಾಮೃತವ ಸವಿಯೋರೋ, ಹೆಂಡಿರು ಮಕ್ಕಳು ನಿನ್ನ ತೊಂಡರೆಂಬರೋ, ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣಾಸಾಗರ. ಸಜ್ಜನರ ಸ್ವಭಾವ ಏನು ಅಂತ ತಿಳಿಸ್ತಾ ಇದ್ದಾರೆ. ಬಿಗಿದ ಕಂಠದಿಂ, ಕಂಠ ಬಿಗಿದು ಹೋಗ್ಬಿಟ್ಟಿದೆ, ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ, ಅಷ್ಟು ಆನಂದ ಆಗಿಬಿಟ್ಟಿದೆ. ಅದರ ಜೊತೆಗೆ ಕಣ್ಣಿನಿಂದ ಆನಂದದ ಬಾಷ್ಪ, ಕಣ್ಣೀರು ಬರ್ತಾ ಇದೆ, ಆನಂದ ಉದ್ರೇಕ ಆಗಿದೆ. ಅಷ್ಟೇ ಅಲ್ಲ, ನಗುಮೊಗದಿಂ ಸಂತೋಷ ಆಗಿದೆ. ಜೊತೆಗೆ ರೋಮಗಳೆಲ್ಲ, ಮೈ ಮೇಲಿರುವಂತಹ ರೋಮಗಳೆಲ್ಲ ಎದ್ದಿದ್ದಾವೆ. ಅಂತಹ ಸಂತೋಷದಿಂದ ಏನ್ ಮಾಡ್ತಾ ಇದ್ದಾರೆ? ಯಾವುದೋ ಲೌಕಿಕ ಹರಟೆ ಹೊಡಿತಾರಾ? ಇಲ್ಲ. ದಾಸರ ಅಭಿಪ್ರಾಯ ನೋಡಿ ಎಷ್ಟು ಚೆನ್ನಾಗಿದೆ. ಸಂತೋಷದಿ ನೆಗೆದಾಡುತ್ತ ನಾಲ್ಮೊಗನಯ್ಯನ, ನಾಲ್ಮೊಗ, ನಾಲ್ಕು ಮುಖವುಳ್ಳಂಥವ್ರು ಯಾರು? ಪ್ರಖ್ಯಾತವಾಗಿರುವಂಥವ್ರು ಚತುರ್ಮುಖ ಬ್ರಹ್ಮದೇವರು. ಆ ಚತುರ್ಮುಖ ಬ್ರಹ್ಮದೇವರ ಅಯ್ಯ ಅಂದ್ರೆ ಯಾರು? ತಂದೆಯಾಗಿರುವಂತಹ ಭಗವಂತ ಏನಿದ್ದಾನಲ್ಲ, ಯಾರು? ವಾಸುದೇವ ರೂಪಿ ಭಗವಂತ. ಅವನ ಗುಣಗಳನ್ನ ತಿಳಿದು ಭಜಿಸುವುದೇ, ನಾಲ್ಮೊಗನಯ್ಯನ ಗುಣಗಳ ಹೊಗಳಿ ಹಿಗ್ಗುವುದೇ. ಆ ಭಗವಂತನ ಗುಣಗಳನ್ನ ಚಿಂತನೆ ಮಾಡಬೇಕಂತೆ. ಅಲ್ರಿ, ನಾಲ್ಮೊಗನಯ್ಯನ ಅಂತಾನೆ ಯಾಕೆ ಹೇಳಿದ್ರು? ಬೇಕಾದಷ್ಟು ಜನ ದೇವತೆಗಳಿದ್ದಾರಲ್ಲ, ಬ್ರಹ್ಮದೇವರಿಗೆ ಅಷ್ಟೊಂದು ಮಹತ್ವ ಯಾಕೆ? ಜೀವೋತ್ತಮರಾಗಿರೋದೇ ಮೊದಲನೇ ಲಕ್ಷಣ. ಯಾಕೆ ಜೀವೋತ್ತಮರಾಗಿದ್ದಾರವರು ಅಂತ ಕೇಳಿದ್ರೆ, ಭಗವಂತನಲ್ಲಿ ಮಾಡುವಂತಹ ಭಕ್ತಿ ಏನಿದೆ ಅಲ್ಲ, ಲಕ್ಷ್ಮೀದೇವಿಯನ್ನ ಬಿಟ್ರೆ ಬ್ರಹ್ಮದೇವರು ಮಾಡೋಷ್ಟು, ವಾಯುದೇವರು ಮಾಡೋಷ್ಟು ಭಕ್ತಿಯನ್ನ ಜಗತ್ನಲ್ಲಿ, ಬ್ರಹ್ಮಾಂಡದಲ್ಲಿ ಯಾರೂ ಮಾಡೋದಿಲ್ಲ.
ತನ್ನ ಮಗ ಅಂತ ಹೇಳಿ ಬ್ರಹ್ಮದೇವರ ಮೇಲೆ ಪ್ರೀತಿ ಅಲ್ಲ ಭಗವಂತನಿಗೆ, ತನ್ನನ್ನ ತಿಳಿದವರಲ್ಲಿ ಲಕ್ಷ್ಮೀದೇವಿಯ ನಂತರದ ಸ್ಥಾನ ಬ್ರಹ್ಮದೇವರದು. ಅದಕ್ಕಿಲ್ಲಿ ಜಗನ್ನಾಥ ದಾಸ್ ಹೇಳಿದ್ರು, ನಾಲ್ಮೊಗನಯ್ಯನ, ಬ್ರಹ್ಮದೇವರ ತಂದೆಯಾಗಿರುವಂತಹ ಭಗವಂತನ ವಿಶಿಷ್ಟವಾಗಿರುವಂತಹ ಸೃಷ್ಟಿಯ ಕ್ರಮ, ಎಂಥೆಂಥ ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ, ಮರಗಳಿದ್ದಾವೆ, ಗಿಡಗಳಿದ್ದಾವೆ. ನಾವು ಪ್ರಪಂಚವನ್ನ ನಮ್ಮ ಕಣ್ಣನ್ನ ತೆರೆದು, ಒಳಗಣ್ಣನ್ನ ತೆರೆದು ನೋಡಿದಾಗ ನಮಗೆ ಗೊತ್ತಾಗತ್ತೆ ಎಂಥೆಂಥ ಅತ್ಯದ್ಭುತವಾದ ಪ್ರದೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಅದನ್ನೆಲ್ಲ ಸೃಷ್ಟಿ ಮಾಡಿರುವಂತವನು ಭಗವಂತ. ಆ ಗುಣಗಳನ್ನ ಚಿಂತನೆ ಮಾಡಬೇಕಂತೆ. ವಿಷ್ಣು ಭಕ್ತರಲ್ಲಿ ಒಳ್ಳೆಯ ಅತಿ ಶ್ರೇಷ್ಠವಾದ ಭಕ್ತಿ, ಅವರ ಹಂಗೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀದೇವಿಯ ನಂತರ ಅದು ಬ್ರಹ್ಮದೇವರು, ವಾಯುದೇವರು. ನವವಿಧವಾದ ಭಕ್ತಿಗೆ ಅಭಿಮಾನಿಯಾಗಿರುವಂಥವ್ರು ವಾಯುದೇವರು. ಅದಕ್ಕೆ ಆ ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡೋ ಕವಿಜನ ಪ್ರಿಯ ಪವಮಾನ. ವಿಜಯದಾಸರ ಮಾತನ್ನು ನಾವು ಹೇಗೆ ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ. ಆ ಭಗವಂತನ ವಿಶೇಷವಾದ ಭಕ್ತರು ಅದು ವಾಯುದೇವರು, ಬ್ರಹ್ಮದೇವರು. ಅಂತಹ ಭಗವದ್ ಭಕ್ತರಾಗಿರುವಂತಹ ವಾಯುದೇವರ, ಬ್ರಹ್ಮದೇವರ ತಂದೆಯಾಗಿರುವಂಥವನು ಭಗವಂತ. ಅಂತಹ ಭಗವಂತನನ್ನ ನಿತ್ಯದಲ್ಲಿ ಅವನ ಗುಣಗಳನ್ನ ತಿಳಿದು ಭಜಿಸುವುದೇ ಅಂದ್ರೆ ನಮ್ಮ ಶಕ್ತ್ಯಾನುಸಾರ ಆ ಭಗವಂತನ ಗುಣಗಳನ್ನ, ಸೃಷ್ಟಿಯಾದಿ ಎಲ್ಲ ಗುಣಗಳನ್ನ, ಆ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ಯಾರು ತಿಳಿದು ಭಜಿಸ್ತಾರೋ, ಹೇಳ್ತಾರೋ ಮತ್ತು ಕೇಳ್ತಾರೋ ಅವರಿಗೆ ವಿಶೇಷವಾಗಿ ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಹಾಗಾದ್ರೆ ಪ್ರಹ್ಲಾದ, ನಾರದರು ಇವರೆಲ್ಲ ವಿಷ್ಣು ಭಕ್ತರಲ್ಲ ಅಂತ ಕೇಳಿದ್ರೆ ಅವರು ವಿಷ್ಣು ಭಕ್ತರೇ, ಇಲ್ಲ ಅಂತಲ್ಲ. ಆದರೆ ಬ್ರಹ್ಮದೇವರ ವಾಯುದೇವರ ಸನ್ನಿಧಾನದಿಂದ ಪ್ರಹ್ಲಾದರಾಜನಿಗೆ ಅಷ್ಟೊಂದು ಭಕ್ತಿ ಬಂದಿದೆ ಅಂತೆ. ನಾವು ನರಸಿಂಹ ಪುರಾಣದಲ್ಲಿ ಕಾಣ್ತೀವಿ, ವಾಯು ಸಮಾವಿಷ್ಟ. ಪ್ರಹ್ಲಾದರಾಜರಿಗೆ ಅಷ್ಟೊಂದು ಭಕ್ತಿ, ಅಷ್ಟೊಂದು ಧೈರ್ಯ, ಭಗವಂತ ಅವರ ಕರೆದ ಕೂಡಲೇ ಬರ್ಲಿಕ್ಕೆ ಕಾರಣ ವಾಯುದೇವರ ಸನ್ನಿಧಾನದ ಬಲ. ಇನ್ನು ಸ್ವಯಂ ವಾಯುದೇವರು ಅಂದ್ರೆ, ಬ್ರಹ್ಮದೇವರು ಅಂದ್ರೆ ನಾವು ಕೇಳೋ ಅವಶ್ಯಕತೆನೇ ಇಲ್ಲ. ಅಷ್ಟು ಎತ್ತರದಲ್ಲಿರುವಂಥವ್ರು ವಾಯುದೇವರು, ಬ್ರಹ್ಮದೇವರು. ಹಾಗಾಗಿ ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಆ ವಾಯುದೇವರ ಬ್ರಹ್ಮದೇವರ ಭಕ್ತಿ ಅತ್ಯದ್ಭುತವಾದ ಭಕ್ತಿ. ಒಂದು ಸಣ್ಣ ಉದಾಹರಣೆ ಹೇಳೋದಾದ್ರೆ, ನಾನು ಹಿರಿಯರಿಂದ ಕೇಳಿರುವಂಥದ್ದು, ನಾವು ಎಲ್ಲ ಪೂಜಾ ಮಾಡ್ತೀವಿ, 24 ಕೇಶವನಾಮಗಳಿದ್ದಾವೆ. ಉದಾಹರಣೆಗೆ ಬ್ರಹ್ಮದೇವರ ಪೂಜಾ ಹೇಗೆ ಅಂತ ಅಂದ್ರೆ ಆ ಭಕ್ತಿಯ ಅನುಸಂಧಾನಕ್ಕೋಸ್ಕರವಾಗಿ ಇದು ತಿಳಿಯುವಂಥದ್ದು. ನಾವು ತೀರ್ಥದಲ್ಲಿ ಪೂಜಾ ಮಾಡ್ತೀವಿ, ನಮ್ಮ ಮನೆಯಲ್ಲಿರುವಂತಹ ದೇವರ ಪ್ರತಿಮೆನೋ ಸಾಲಿಗ್ರಾಮಕ್ಕೋ ವಿಷ್ಣು ಸಹಸ್ರನಾಮದಿಂದ ಅಥವಾ ಕೇಶವಾದ 24 ರೂಪಗಳಿಂದ ತುಳಸಿ ಅರ್ಚನೆಯನ್ನ ಮಾಡ್ತೀವಿ. ಉದಾಹರಣೆಗೆ ಕೇಶವಾಯ ನಮಃ, ತುಳಸಿ ಪತ್ರವನ್ನ ಸಮರ್ಪಣೆ ಮಾಡ್ತೀವಿ. ಇದು ನಮ್ಮಮ್ಮ ಯೋಗ್ಯತೆ. ಆದರೆ ಬ್ರಹ್ಮದೇವರ ದೊಡ್ಡದಾಗಿರುವಂತಹ ಅತ್ಯದ್ಭುತವಾದ ಮಹಿಮೆ ಏನು ಅಂದ್ರೆ, ಕೇಶವಾಯ ನಮಃ ಅಂತ ಹೂವು ತುಳಸಿಯನ್ನ ಏರಿಸಿದ್ರೆ ಆ ಭಗವಂತನ ಕೇಶವ ರೂಪವೇ ಬಂದು ಬಿಡ್ತದಂತೆ ಎದುರುಗಡೆ. ಅಂತಹ ದೊಡ್ಡದಾಗಿರುವಂತಹ ಅಪೂರ್ವ ಭಕ್ತ ಚಿಂತಾಮಣಿ ಅದು ನಮ್ಮ ವಾಯುದೇವರು, ಬ್ರಹ್ಮದೇವರು. ಹಾಗಾಗಿ ಹನುಮನ ಮತವೇ ಹರಿಯ ಮತವು. ದಾಸರು ಅದನ್ನೇ ಹೇಳಿದ್ದಾರೆ, ಹರಿಯ ಮತವೇ ಹನುಮನ ಮತವು. ಹನುಮಂತ ದೇವರ ಅನುಗ್ರಹ ಇಲ್ಲದೆ ಯಾರೂ ಮೋಕ್ಷವನ್ನ ಪಡಿಲಿಕ್ಕೆ ಸಾಧ್ಯ ಇಲ್ಲ. ವಿಷ್ಣುರ್ಹಿದಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞಯ, ಶ್ರೀಮದಾಚಾರ್ಯರ ಮಾತಿದು. ಹಾಗಾಗಿ ಆ ಬ್ರಹ್ಮದೇವರು ಮಾಡುವಂತಹ ಪೂಜೆ ಏನಿದೆ ಅಲ್ಲ, ಅತ್ಯದ್ಭುತವಾದ ಪೂಜೆ. ಭಗವಂತ ಸ್ವೀಕಾರ ಮಾಡ್ತಾನೆ ಆ ಬ್ರಹ್ಮದೇವರಿಂದ. ಹಾಗಾಗಿ ಆ ನಾಲ್ಮೊಗನಯ್ಯನ ಅಂದ್ರು jaganntha dasaru. ನಾಲ್ಮೊಗನಯ್ಯನ ಬ್ರಹ್ಮದೇವರ ತಂದೆಯಾಗಿರುವಂತಹ ವಾಸುದೇವ ರೂಪಿ ಭಗವಂತನ ಗುಣಗಳನ್ನ ಪೊಗಳಿ ಹಿಗ್ಗುವುದೇ. ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು, ಕ್ಷಣ ಕ್ಷಣಕ್ಕೆ ಭಗವಂತನ ಆರಾಧನೆಯನ್ನ ಮಾಡಬೇಕು. ಅವನು ಮಾಡುವಂತಹ ಅಪೂರ್ವವಾಗಿರುವಂತಹ ಅಪಾರವಾಗಿರುವಂತಹ ಭಗವಂತನ ಅನುಗ್ರಹ ಇದೆ ಅಲ್ಲ, ಹೆಜ್ಜೆ ಹೆಜ್ಜೆಗೂ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಕೇವಲ ಅರ್ಜುನನನ್ನ ಮಹಾಭಾರತದಲ್ಲಿ ನಾವು ಕತೆ ಕೇಳ್ತೀವಿ, ಮಹಾಭಾರತದಲ್ಲಿ ಕ್ಷಣ ಕ್ಷಣಕ್ಕೆ ಎಲ್ಲ ಪಾಂಡವರನ್ನ ರಕ್ಷಣೆ ಮಾಡಿದ್ದಾನೆ ಅಂತ. ಅಷ್ಟೇ ಅಲ್ಲ, ನಮ್ಮನ್ನೂ ರಕ್ಷಣೆ ಮಾಡ್ತಾನೆ, ನಿತ್ಯದಲ್ಲಿ ಮಾಡ್ತಾನೆ, ಒಳಗೆ ಹೊರಗೆ ಎಲ್ಲ ಕಡೆ ಇದ್ದು ರಕ್ಷಣೆ ಮಾಡ್ತಾನೆ. ಹಾಗಾಗಿ ಆ ಭಗವಂತನ ಈ ಗುಣವನ್ನ ತಿಳಿದು ಸರ್ವವೇದ ಪ್ರತಿಪಾದ್ಯನಾಗಿರುವಂಥವನು, ಸರ್ವಶಬ್ದಗಳಿಂದ ವಾಚ್ಯನಾಗಿರುವಂಥವನು, ದೋಷ ದೂರನಾಗಿರುವಂಥವನು, ಸ್ವತಂತ್ರನಾಗಿರುವಂಥವನು, ಸರ್ವೋತ್ತಮನಾದಂಥವನು ಅಂತ ಯಾರು ತಿಳಿದು ಉಪಾಸನೆಯನ್ನ ಮಾಡ್ತಾರೋ ಅವರ ಬದುಕು ಅದು ಸಾರ್ಥಕ ಅನ್ನೋದು ಜಗನ್ನಾಥದಾಸರ ಅಭಿಪ್ರಾಯ.